ಈ ಪಿ ಕೆ ಪಿ ಎಸ್ ಸಂಘದ ವಾರ್ಷಿಕ ಮಹಾಸಭೆಯ ಅಂಗವಾಗಿ ಇಂದು ನಮ್ಮ ಸಂಘದಲ್ಲಿ ವಾರ್ಷಿಕ ಮಹಾಸಭೆಯನ್ನು ಜರುಗಲಾಯಿತು. ಇದರಲ್ಲಿ ಈ ರೈತರಿಗೆ ನಾವು ನಮ್ಮ ರೈತರಿಗೆ ನಮ್ಮ ಸು- ಸಂಘದ ಬಗ್ಗೆ ಲಾಭ ಮತ್ತು ನಷ್ಟದ ಬಗ್ಗೆ ಸವಿಸ್ತರವಾಗಿ ನಮ್ಮ ಕಾರ್ಯದರ್ಶಿಯವರು ಹೇಳಿ ಹೇಳಿರ್ತಾರೆ. ಅದೇ ರೀತಿಯಾಗಿ ನಮ್ಮ ಸಂಘವು ನೂರಕ್ಕೆ ನೂರು ವಸೂಲಾತಿಯಲ್ಲಿ ಇದೆ, ಸಾಲ ವಸೂಲಾತಿಯಲ್ಲಿದೆ. ಅದು ಕೂಡ ನಮ್ಮ ಸಂಘ ಬಹಳ ಸು ಆ, ಸು- ನಮ್ಮ ಸಂಘವು ಬಹಳ ಸರಿಯಾಗಿ ನಡೀತಾ ಇದೆ, ಏನು ತೊಂದರೆ ಇಲ್ಲ. ಈ ನಾನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಾನು ರಮೇಶ್ ಬಾಲವೆ, ಕಾಶಿಂಪುರ್ ಪಾಲ್.
ಮಸ್ತಿನ ಪಿ ಪಿ ಕೆ ಎಸ್ ಉಪಾಧ್ಯಕ್ಷರು ಇದ್ದೆವು. ಇವತ್ತಿನ ಜನರಲ್ ಬಾಡಿ ಮೀಟಿಂಗ್ದಾಗ ಎಲ್ಲ ಶಿಸ್ತಾಯಿತು ಹೇಳಿ ನೋಡಿ.
ಇಲ್ಲ ಸರ್.
ಇಂದು ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಒಂದು ಮಹಾಸಭೆ ಇವತ್ತು ಪಿ ಕೆ ಪಿ ಎಸ್ ಖಾಶಂಪುರದಲ್ಲಿ ಕರೆದಿದ್ದೆವು. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸದಸ್ಯರು ಆಗಮಿಸಿ ಈ ಕಾರ್ಯಕ್ರಮ ಬಹಳ ಯಶಸ್ವಿ ಮಾಡ್ಯಾರ. ಅದರ ಸಲುವಾಗಿ ನಮ್ಮ ಕಾರ್ಯದರ್ಶಿಗಳು ಹಾಗೂ ಎಲ್ಲ ಸಿಬ್ಬಂದಿ ವರ್ಗಗಳು ಸಹ ಸಹಕಾರ ಕೊಟ್ಟರೆ, ಎಲ್ಲ ರೈತರು ಭೀ ಸಹಕಾರ ಕೊಟ್ಟರೆ, ಮುಂದಿನ ದಿನಗಳಲ್ಲಿ ನಾವು ರೈತರ ಸಲುವಾಗಿ ಏನ ಏನೇ ಕೆಲಸ ಇದ್ರೂ ನಾವು ನೂರಕ್ಕೆ ನೂರು ಅರ್ಧ ರಾತ್ರಿಗೆ ಬಂದ್ರೂ ಮಾಡಿಕೊಡ್ತೇವೆ ಅಂಥೇಳಿ ವಿಶ್ವಾಸ ಕೊಡ್ತೇವೆ. ಅದೇ ರೀತಿಯಾಗಿ ನಮ್ಮಲ್ಲಿ ಏನದ ಅಂದ್ರೆ ಹನ್ ನೂರಕ್ಕೆ ನೂರು ಎಮ್ ಟಿ ಆಗಲಿ, ಮತ್ತು ಎಸ್ ಎಸ್ ಜಿ ಆಗಲಿ, ಮತ್ತು ಕ್ರಾಪ್ ಲೋನು ಎಲ್ಲ ನೂರಕ್ಕೆ ನೂರು ಪರ್ಸೆಂಟ್ ಅದ. ಅತಿ ಹೆಚ್ಚು ನಾವು ಕೇಂದ್ರ ಬ್ಯಾಂಕಿನಾಗ ಹೋಗಿ ಅಧ್ಯಕ್ಷ ಸರಿ ಮಾತಾಡಿ ಹೆಚ್ಚಿಗೆ ಒಂದು ಲೋನ್ಗಳು ತಗೊಂಡು ಬರ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ನನ್ನ ಹೆಸರು ರಾಜಶೇಖರ್ ಅಂತ ಹೇಳಿ, ನಾನು ಪಿ ಕೆ ಪಿ ಎಸ್ಸಿನ ನಿರ್ದೇಶಕನಾಗಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶಾಂತಕುಮಾರ್ ಡಿಲ್ಲೆ, ಮಲಿಕ್ ಮರ್ಜಾಪುರ್ ಎಲ್ಲರಿಗೆ ನಾವು ಒಳ್ಳೇದಾಗ್ಯದ. ನಮ್ಮ ಸೆಕ್ರೆಟರಿ ಸಾಹೇಬ್ರು ಚಂದ ಮಾಡ್ಯಾರ, ಫಸ್ಟ್ ಕ್ಲಾಸ್. ಇವ್ರಂತ ಒಳ್ಳೆಯ ಸೆಕ್ರೆಟರಿ ಸಾಹೇಬ್ರು ಇನ್ನು ಎಂದೆಂದು ಭೀ ಸಿಗಲ್ಲಪ್ಪ. ನಮ್ಗೆ ದೇವ್ರು ಸಿಕ್ಕಂಗೆ ಸಿಕ್ಕಾರ, ಭಾಳ ಆನಂದ ಇಕ್ಕ್ಯಾರ.